ದೇವರಿಗೆ ಮಹಿಮೆ ಉಂಟಾಗಲಿ. ತಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಸ್ತೋತ್ರವಾಗಲಿ. ಈಗ ನಾವು ಈ ಸಮಯದಲ್ಲಿ ಕೆಲವು ನಿಮಿಷಗಳ ಕಾಲ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ನಾವು ಕಳೆದ ವಾರದಲ್ಲಿ ಅನೇಕ ಸಂಗತಿಗಳನ್ನು ಧ್ಯಾನ ಮಾಡ್ತಾ ಬಂದಿದ್ದೀವಿ. ಈ ವಾರದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಆದ್ದರಿಂದ ನೀವೆಲ್ಲರೂ ನನ್ನ ಕಡೆ ಗಮನವಿಟ್ಟು ದಯಮಾಡಿ ನೀವು ಆಲಿಸಿ ಕೇಳುವಾಗ ದೇವರು ನಿಮ್ಮ ಜೊತೆ ನಿಮ್ಮ ಸಂಗಡ ಮಾತನಾಡಿ ನಿಮ್ಮ ಮನ ನೇತ್ರಗಳನ್ನು ಬೆಳಗಿಸುವಾತನಾಗಿದ್ದಾನೆ. ನಮ್ಮ ಶರೀರಕ್ಕೆ ಹೇಗೆ ಲೌಕಿಕವಾದ ಆಹಾರ, ಲೌಕಿಕವಾದ ಪೋಷಣೆ, ಆ ಶುಚಿತ್ವ ಹೇಗೆ ಮುಖ್ಯವಾಗಿದೆ, ಹಾಗೆಯೇ ನಮ್ಮ ಆತ್ಮಿಕ ಜೀವಿತಕ್ಕೆ, ನಮ್ಮ ಭಕ್ತಿಯ ಜೀವಿತಕ್ಕೆ ಈ ದೇವರ ವಾಕ್ಯ ನಮಗೆ ಬಹಳ ಪ್ರಾಮುಖ್ಯತೆವಾಗಿದೆ ಪ್ರಿಯರೇ. ಆದ್ದರಿಂದ ನಾವು ನೋಡ್ತೇವೆ, ದೇವರ ವಾಕ್ಯ ಅದು ಜೀವವುಳ್ಳದ್ದು, ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು, ಆತ್ಮ ಕೀಲು ಮಜ್ಜೆಗಳು ಮಜ್ಜೆಗಳನ್ನು ತೂರಿ ಹೋಗುವಂಥದ್ದಾಗಿದೆ ಎಂಬುದನ್ನು ನೋಡಿ. ಇದು ಆತ್ಮಿಕ ಜೀವಿತದಲ್ಲಿ ನಮಗೆ ಬಿಡುಗಡೆ ಆಗುವಾಗ ನಮ್ಮ ಶರೀರದಲ್ಲಿಯೂ ಕ್ರಿಯೆ ಮಾಡುವಂಥದ್ದಾಗಿದೆ ಪ್ರಿಯರೇ. ನಮ್ಮ ಆತ್ಮದಲ್ಲಿ ಕ್ರಿಯೆ ಮಾಡದಿದ್ದರೆ ಶರೀರದಲ್ಲಿ ಕ್ರಿಯೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಿಮ್ಮ ಗಮನ ನನ್ನ ಕಡೆಗೆ ಇರಬೇಕು ಎಂಬುದಾಗಿ ನಾ ಪ್ರೀತಿಯಿಂದ ಕ್ರಿಸ್ತನಲ್ಲಿ ಕೇಳಿಕೊಳ್ಳುವನಾಗಿದ್ದೇನೆ. ಆಮೇನ್. ದೇವರಿಗೆ ಸ್ತೋತ್ರವಾಗಲಿ. ಈ ವೇಳೆಯಲ್ಲಿ ನಾನು ಅತಿ ಬೇಗನೆ ಹೋಗ್ತಾ ಇದ್ದೀನಿ ದೇವರ ವಾಕ್ಯಕ್ಕೋಸ್ಕರ. ನಾವು ನಮಗೆ ನಿಮಗೆಲ್ಲರಿಗೂ ಅನೇಕ ಬಾರಿ ನಾವು ಧ್ಯಾನಿಸಿದ್ದೇವೆ. ತಿರುಗುವಂದು ತಿರುಗಾವರ್ತಿ ನಾವು ಇದನ್ನು ಧ್ಯಾನ ಮಾಡುವಾಗ ಅನೇಕ ವಿಧದಲ್ಲಿ ದೇವರ ವಾಕ್ಯ ನಮಗೆ ಮಾತನಾಡುವಂಥದ್ದಾಗಿರ್ತದೆ ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ನಾವು ಈ ವೇಳೆಯಲ್ಲಿ ತೊಂಬತ್ತೊಂದನೇ ಕೀರ್ತನೆ ಹದಿನಾಲ್ಕನೇ ವಚನವನ್ನು ನಾವು ಓದಿಕೊಳ್ಳೋಣ. ಆ ವಾಕ್ಯ ಹೀಗೆ ಹೇಳಲ್ಪಡ್ತದೆ. ದಯಮಾಡಿ ಯಾರಾದರೂ ಒಬ್ಬರು ಓದಬೇಕು ಎಂಬುದಾಗಿ ಕೇಳಿಕೊಳ್ತೇನೆ.
ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಅವನನ್ನು ರಕ್ಷಿಸುವೆನು.
ಹ್ಞೂ ಹಾಂ
ನನ್ನ ನಾಮವನ್ನು ಅರಿತವನಾಗಿರುವುದರಿಂದ ಅವನನ್ನು ಉದ್ಧರಿಸುವೆನು.
ಆಮೇನ್. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ನಾನೇನು ಮಾಡ್ತೀನಿ, ರಕ್ಷಣೆ ಮಾಡ್ತೀನಿ. ಯಾ ಮತ್ತು ಅಷ್ಟು ಮಾತ್ರ, ನನ್ನ ನಾಮ ಅರಿತವನಾಗಿರುವುದರಿಂದ ಅವನನ್ನು ಉದ್ಧರಿಸುವೆನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಪ್ರಿಯರೇ, ಕನ್ನಡ ಬೈಬಲ್ನಲ್ಲಿ ಇದು ಓದುವಾಗ ಆಸಕ್ತನಾಗಿರುವುದರಿಂದ ಮತ್ತು ರಕ್ಷಣೆ ಮತ್ತು ಅಷ್ಟು ಮಾತ್ರವಲ್ಲ, ನನ್ನ ನಾಮ ಅರಿತನಾಗಿರುವುದರಿಂದ ನಾವು ಉದ್ಧರಿಸುತ್ತೇನೆ. ಇದರ ಅರ್ಥಗಳನ್ನು ನಾವು ನೋಡುವಾಗ ನಾವು ಇಂಗ್ಲೀಷ್ನಲ್ಲಿ ಓದುವಾಗ ಈ ರೀತಿಯಾಗಿ ನಾವು ಇನ್ನೂ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಇಂಗ್ಲೀಷ್ನಲ್ಲಿ ಹೀಗೆ ಹೇಳ್ತದೆ, The Lord says, because he has set his love on me, I will deliver him. I will set him on high because he has known my name. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಎಂಬುದಾಗಿ ನಾವು ನೋಡುವುದಾದರೆ ಇದು ದೇವರನ್ನು ಪ್ರೀತಿಸುವಂಥದ್ದು. He has set his love on me ಎಂಬುದಾಗಿ, ಅಂದರೆ ದೇವರನ್ನು ಯಥಾರ್ಥವಾಗಿ ಪ್ರೀತಿಸುವಂಥದ್ದನ್ನು ಸೂಚಿಸ್ತದೆ. ದೇವರ ಮೇಲೆ ದಾಹವುಳ್ಳ ದಾಹವನ್ನು ಸೂಚಿಸ್ತದೆ. ದೇವರಲ್ಲಿ ಒಂದು ಏನಂತಾರೆ ಅತಿಯಾದ ಆಸಕ್ತಿ, ಇದು ಏನಾದ್ರು ತೋ ಸೂಚಿಸ್ತದೆ ಅಂದರೆ ದೇವರನ್ನು ಪ್ರೀತಿಸುವಂಥದ್ದು ಸೂಚಿಸ್ತದೆ ಪ್ರಿಯರೇ. ಇಲ್ಲಿ ಹೇಳ್ತದೆ ದೇವರ ವಾಕ್ಯ ರಕ್ಷಣೆ ಎಂಬುದಾಗಿ, I will deliver him ಎಂಬುದಾಗಿ ನಾವು ನೋಡೋದಾದರೆ, ರಕ್ಷಣೆ ಎಂಬುದಾಗಿ ನಾವು ನೋಡೋದಿರ ನೋಡುವುದಾದರೆ ಅನೇಕ ಪಾಪಗಳಿಂದ, ಅನೇಕ ವೇದನೆಗಳಿಂದ, ಅನೇಕ ಬಂಧನಗಳಿಂದ, ಅನೇಕ ಶಾಪಗಳಿಂದ, ಅನೇಕ ರೀತಿಯಾದಂಥ ಸೈತಾನನ ಬಂಧನಗಳಿಂದ ಬಿಡಿಸಿ ನಮ್ಮನ್ನೇನು ಮಾಡ್ತದೆ, ಆ ರಕ್ಷಣೆ ಮಾಡುವಂಥದ್ದು, ನರಕದಿಂದ ಬಿಡುಗಡೆ ಕೊಡುವಂಥದ್ದು. ಓ ಆಮೇನ್, ಅದು ಆಗಿದೆ ರಕ್ಷಣೆ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಈ ರಕ್ಷಣೆ ಎಂಬುದಾಗಿ ನಾವು ನೋಡೋದಾದರೆ ಪಾಪದ ಜೀವಿತದಿಂದ ಬಿಡಿ ದೇವರು ಬಿಡಿಸಿ ನಮ್ಮನ್ನು ಪರಿಶುದ್ಧ ಮಾರ್ಗದಲ್ಲಿ ಜೀವಿಸುವಂಥದ್ದು. ಇಕ್ಕಟ್ಟಿನಲ್ಲಿ ನಮ್ಮನ್ನು ಏನು ಮಾಡ್ತಾನೆ ಆತನು, ನಮಗೆ ಒಂದು ಬಿಡುಗಡೆ ಕೊಡುವಂಥದ್ದು ಇದು ಆಗಿದೆ ಪ್ರಿಯರೇ. ನಾವು ಇಲ್ಲಿ ನೋಡುವಾಗ ದೇವರಿಗೆ ಸ್ತೋತ್ರವಾಗಲಿ. ಆದ್ದರಿಂದ ಅವನು ಏನು ಮಾಡ್ತಾನೆ, ನನ್ನ ನಾಮವನ್ನು ಅರಿತವನಾಗಿರೋದಂದರೆ ದೇವರ ನಾಮದ ಅದರ ಉದ್ದ, ಅಗಲ, ಆಳ, ಎತ್ತರವನ್ನು ನಾವು ತಿಳಿದುಕೊಳ್ಳುವಾಗ ಅಲ್ಲಿ ಹೇಳ್ತದೆ ಉದ್ಧರಿಸುವೆನು ಎಂಬುದಾಗಿ ನಾವು ನೋಡುವಾಗ I will set him on high ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಅವನನ್ನು ಉನ್ನತ ಸ್ಥಾನದಲ್ಲಿ ನಾನು ಇರಿಸುವೆನು ಎಂಬುದಾಗಿ ಏನು ಸೂಚಿಸ್ತದೆ ಎಂಬುದಾಗಿ ನಾವು ನೋಡುವುದಾದರೆ ನಾವು ನೋಡ್ತೇವೆ, ಅದು ನಿತ್ಯ ಜೀವವನ್ನು, ಪರಲೋಕ ರಾಜ್ಯವನ್ನು, ಸ್ವರ್ಗ ರಾಜ್ಯವನ್ನು ಆ ಸೂಚಿಸುವಂಥದ್ದಾಗಿದೆ. ಅಲ್ಲಿ ನಮ್ಮನ್ನು ದೇವರು ಇರಿಸುವಾತನಾಗಿದ್ದಾನೆ ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ಆದ್ದರಿಂದ ಇಲ್ಲಿ ಗಮನಿಸ್ತೇವೆ, ಈ ಕೀರ್ತನೆಯಲ್ಲಿ ನಾವು ಓದಿಕೊಂಡು ಬರುವಾಗ ಈ ಕೀರ್ತನೆ ತಲೆಬರ ದೇವಾಶ್ರಿತನು ಸುರಕ್ಷಿತನಾಗಿರುವನು. ಯಾರು ಯೇಸು ಕ್ರಿಸ್ತನ ಮೂಲಕವಾಗಿ ದೇವರ ಬಳಿ ಬಂದಿದ್ದಾರೋ ಅವರೆಲ್ಲರೂ ಸುರಕ್ಷಿತವಾಗಿದ್ದಾರೆ ಎಂಬುದಾಗಿ ನಮಗೆ ದೇವರ ವಾಕ್ಯ ಇವತ್ತು ಒಂದು ಏನು ಮಾಡ್ತದೆ, ನಮಗೂ ನಿಮಗೂ ಏನು ಮಾಡ್ತದೆ, ಧೈರ್ಯವನ್ನು ಕೊಟ್ಟು ಬಲಪಡಿಸಿ ನಮ್ಮನ್ನೇನು ಮಾಡ್ತದೆ, ಆಧರಿಸುವಂಥದ್ದಾಗಿದೆ ಪ್ರಿಯರೇ. ಇಲ್ಲಿ ಗಮನಿಸಬೇಕಾದಂಥ ಒಂದು ವಿಷಯ ನಾವು ನೋಡ್ರಿ, ಇವತ್ತಿನ ಲೋಕ್ ಇವತ್ತಿನ ಈ ಪ್ರಪಂಚದಲ್ಲಿ ಅನೇಕ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ, ಪ್ರೈಸ್ ಗಾಡ್, ಅವರು ರಕ್ಷಣೆಗೋಸ್ಕರ ಪರದಾಡ್ತಾರೆ, ಪಾಪದ ಜೀವಿತದಿಂದ ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಪರದಾಡ್ತಾ ಇದ್ದಾರೆ, ಅನೇಕ ರೀತಿಯಾದಂಥ ಶಾಪಗಳಿಂದ ಬಿಡಿಸಿಕೊಳ್ಳುವುದಕ್ಕೆ ಪರದಾಡ್ತಾ ಇದ್ದಾರೆ, ಅನೇಕ ದುಶ್ಚಟಗಳಿಂದ, ವ್ಯಸನಗಳಿಂದ ಅವರು ಬಿಡಿಸಿಕೊಳ್ಳುವುದಕ್ಕೆ, ರಕ್ಷಿಸಿಕೊಳ್ಳುವುದಕ್ಕೆ ಪರದಾಡ್ತಾ ಇದ್ದಾರೆ.
ಆದರೆ ನಾವಿಲ್ಲಿ ನೋಡುವಂಥ ಒಂದು ಅತಿಶಯವಾದ ಮರ್ಮ ರಹಸ್ಯ ಏನೆಂಬುದಾಗಿ ನಾವು ನೋಡುವುದಾದರೆ, ಅದು ಎಲ್ಲದಕ್ಕೂ ಬಿಡುಗಡೆ ಕೊಡುವ ಆತನು ಒಬ್ಬನೇ ಒಬ್ಬನು, ಆತನು ನಜರೇತಿನ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಆತನು ಹೇಳಿದಾನೆ, ನಾನೇ ಸತ್ಯವೂ ಜೀವವೂ ಮಾರ್ಗವಾಗಿದ್ದಾನೆ ಮಾರ್ಗವಾಗಿದ್ದೇನೆ ಎಂಬುದಾಗಿ ಆತನು ನಮಗೆ ಹೇಳಿರುವುದನ್ನು ನಮಗೆಲ್ಲರಿಗೂ ಗೊತ್ತು ಪ್ರಿಯರೇ. ಇವತ್ತು ಅನೇಕ ಜನರು ಏನಾಗಿದೆ, ಪಾಪದ ಜೀವಿತದಲ್ಲಿದ್ದಾರೆ, ವ್ಯಭಿಚಾರದಲ್ಲಿದ್ದಾರೆ, ಕುಡಿಕತನದಲ್ಲಿದ್ದಾರೆ, ಮಾಟ ಮಂತ್ರದಲ್ಲಿದ್ದಾರೆ, ಕಚ್ಚಾಟದಲ್ಲಿದ್ದಾರೆ, ಜಗಳಾಟದಲ್ಲಿದ್ದಾರೆ ಪ್ರಿಯರೇ. ಅವರಿಗೆ ಒಂದೇ ಒಂದು ಮಾರ್ಗ ಬಿಡುಗಡೆ ಆಗಲಿಕ್ಕೆ ಆತನೇ ನಜರೇತಿನ ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಾಗಿ ನಾವಿಲ್ಲಿ ಅರ್ಥ ಮಾಡಿಕೊಂಡು ನಾವೇನು ಮಾಡಬೇಕಾಗಿದೆ, ಅವರಿಗೆ ಯೇಸುವಿನ ನಾಮವನ್ನು ನಾವು ಶುಭ ಸಂದೇಶದ ಮೂಲಕ ತಿಳಿಸುವಂಥವರಾಗಿದ್ದೇವೆ ಪ್ರಿಯರೇ. ಇಲ್ಲಿ ಅವನು ನನ್ನಲ್ಲಿ ಆಸಕ್ತನಾಗಿರುವುದು ಆಗಿರುವುದರಿಂದ ಎಂಬುದನ್ನು ನೋಡೋದಾದರೆ, ಇಲ್ಲಿ ಯಾರು ದೇವರನ್ನು ಪ್ರೀತಿಸ್ತಾನೋ ಅವನಿಗೆ ರಕ್ಷಣೆ ಇದೆ ಎಂಬುದಾಗಿ. ಯಾರು ಪ್ರೀತಿಸ್ತಾರೋ ಅವರೇ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುತ್ತಾರೆ ಎಂಬುದಾಗಿ ಯೋಹಾನನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಆ ರಕ್ಷಣೆ ಯೇಸು ಕ್ರಿಸ್ತನ ಮೂಲಕವಲ್ಲದೆ ಈ ಲೋಕದಲ್ಲಿ ಎಲ್ಲಿಯೂ ರಕ್ಷಣೆ ಇಲ್ಲ ಎಂಬುದಾಗಿ ನಾವಿವತ್ತು ಸಾರಿ ಸಾರಿ ಹೇಳುವಂಥ ಒಂದು ಸಂದರ್ಭದಲ್ಲಿ, ಒಂದು ಕಾಲಘಟ್ಟದಲ್ಲಿ ನಾವು ಹೋಗ್ತಾ ಇದ್ದೇವೆ ಪ್ರಿಯರೇ. ಇದು ಒಂದು ನಮಗೆ ಇದು ದೇವರ ಆಜ್ಞೆಯಾಗಿದೆ, ಇದು ಒಂದು ಏನಾಗಿದೆ, ನಮಗೆ ದೇವರ ಕಟ್ಟಳೆಯಾಗಿದೆ, ಇದು ನಮ್ಮ ಜವಾಬ್ದಾರಿಯಾಗಿದೆ, ಇದು ನಮ್ಮ ಕರ್ತವ್ಯ ಆಗಿದೆ. ಆದರೆ ನಿಭಾಯಿಸದಿದ್ದರೆ ನಮ್ಮ ಗತಿ ಏನು ಹೇಳೋಣ? ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ನಾವು ನೋಡ್ತೇವೆ. ಯೋಹಾನನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಆ ದೇವ್ ಯಾರು ಸುರಕ್ಷಿತರಾಗಿರ್ತಾರೆ ಎಂಬುದಾಗಿ ಯೇಸು ಕ್ರಿಸ್ತರು ಸ್ಪಷ್ಟವಾಗಿ ಅಲ್ಲಿ ಹೇಳಿರುವುದನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಓದಿಕೊಳ್ಳೋಣ.
ನಾನೇ ಆ ಬಾಗಲು, ನನ್ನ ಮುಖಾಂತರವಾಗಿ ಯಾವನಾದರೂ ಒಳಗೆ ಹೋದರೆ ಸುರಕ್ಷಿತವಾಗಿದ್ದು ಒಳಗೆ ಹೋಗುವನು, ಹೊರಗೆ ಬರುವನು, ಮೇವನ್ನು ಕಂಡುಕೊಳ್ಳುವನು.
ಹ್ಮ್ ಹ್ಮ್ ಆಮೇನ್. ದೇವರಕ್ಕೆ ದೇವರಿಗೆ ಸ್ತೋತ್ರವಾಗಲಿ. ನೋಡ್ರಿ, ನಾನೇ ಆ ಬಾಗಿಲು, ನನ್ನ ಮುಖಾಂತರ ಯಾವನಾದರೂ ಒಳಗೆ ಹೋದರೆ ಸುರಕ್ಷಿತವಾಗಿದ್ದು ಒಳಗೆ ಹೋಗುವನು, ಹೊರಗೆ ಬರುವನು, ಮೇವನ್ನು ಕಂಡುಕೊಳ್ಳೋಣ. ಮನುಷ್ಯನ ಜೀವಿತಕ್ಕೆ ಒಂದು ಮಾರ್ಗ ಇದೆ, ಒಂದು ಬಾಗಿಲು ಇದೆ, ಅದೇ ನಜರೇತಿನ ಯೇಸು ಕ್ರಿಸ್ತರಾಗಿದ್ದಾರೆ ಪ್ರಿಯ. ಆ ಬಾಗಿಲು ಯಾರಾಗಿದ್ದಾರೆ? ನಜರೇತಿನ ಯೇಸು ಕ್ರಿಸ್ತರಾಗಿದ್ದಾರೆ. ಒಳಗೆ ಬರುವರು, ಹೊರಗೆ ಬರುವ ಹೊರಗೆ ಹೋಗುವನು ಮತ್ತು ಮೇವನ್ನು ಕಂಡುಕೊಳ್ಳುವನು ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನೋಡ್ತೀವಿ. ಅದರ ಅರ್ಥ ದೇವರ ಒಂದು ಪೋಷಣೆ, ದೇವರ ಮಾರ್ಗದರ್ಶನ, ದೇವರ ಅಪರಿಮಿತವಾದ ಪ್ರೀತಿ, ಮಾನವ ಜೀವಿತಕ್ಕೆ ಬೇಕಾದಂಥ ಮಾರ್ಗದರ್ಶನ, ಮಾನವನು ಜೀವಿಸುವುದಕ್ಕೆ ಪರಿಶುದ್ಧವಾದ ಮಾರ್ಗ, ಸತ್ಯವಾದ ಮಾರ್ಗ, ಜೀವವುಳ್ಳ ಮಾರ್ಗ ನಾ ಪರಲೋಕ ರಾಜ್ಯಕ್ಕೆ ಮಾರ್ಗವನ್ನು ಇದು ಸೂಚಿಸುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ಯಾರು ಯೇಸು ಕ್ರಿಸ್ತನ ಮೂಲಕವಾಗಿ ಯಾರು ತಂದೆಯಾದ ದೇವರ ಬಳಿಗೆ ಬರ್ತಾರೋ, ಆ ಸೃಷ್ಟಿಕರ್ತನಾದ ದೇವರ ಬಳಿಗೆ ಬರ್ತಾರೋ, ಅವರು ಸುರಕ್ಷಿತರಾಗಿ ಇರುತ್ತಾರೆ. ಯಾರು ಆತನನ್ನು ಪ್ರೀತಿಸುತ್ತಾರೋ ಅವರಿಗೆ ರಕ್ಷಣೆ ಇದೆ ಎಂಬುದಾಗಿ ದೇವರು ಇಲ್ಲಿ ವಾಗ್ದಾನ ಮಾಡುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ದೇವರಿಗೆ ಮಹಿಮೆ ಉಂಟಾಗಲಿ. ಅಷ್ಟು ಮಾತ್ರವಲ್ಲ, ಅವನು ನನ್ನ ನಾಮ ಅರಿತವನಾಗಿರುವುದರಿಂದ, ದೇವರ ನಾಮವನ್ನು, ಯೇಸು ನಾಮವನ್ನು ಯಾರು ಅರಿತಾರೋ ಅವರನ್ನು ಉನ್ನತ ಸ್ಥಾನದಲ್ಲಿ ಏರಿಸುವಂಥ ಒಂದು ದೊಡ್ಡ ಕಾರ್ಯವನ್ನು ದೇವರು ನಮಗೆ ವಾಗ್ದಾನ ಮಾಡಿದ್ದಾನೆ. ಅದೇ ನಿತ್ಯ ಜೀವ. ಆದ್ದರಿಂದ ಯೋಹಾನನ ಬರೆದ ಸುವಾರ್ತೆಯಲ್ಲಿ ನಾವು ಹದಿನೇಳನೇ ವಚನ ಹದಿನೇಳನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನನ್ನನ್ನು ನನ್ನ ಕಳಿಸಿಕೊಟ್ಟಾತ ತಂದೆಯಾದ ದೇವರನ್ನು ತಿಳಿಯುವುದೇ ನಿತ್ಯ ಜೀವ ಎಂಬುದಾಗಿ. ಅಂದರೆ ಅದರ ಅರ್ಥ ಯೇಸುವಿನ ನಾಮವನ್ನು ತಿಳಿಯುವಂಥದ್ದು, ಅರಿತುಕೊಳ್ಳುವಂಥದ್ದು, ಆ ನಾಮದ ಶ್ರೇಷ್ಠತೆಯನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಏನಾಗಿದೆ, ಅದು ನಿತ್ಯ ಜೀವವಾಗಿದೆ. ಅದಕ್ಕಾಗಿ I will set I will set him on most high place ಎಂಬುದಾಗಿ ನಾವು ನೋಡ್ತೇವೆ. ದೇವರಿಗೆ ಸ್ತೋತ್ರವಾಗಲಿ. ಆ ಅವನನ್ನು ಉದ್ಧರಿಸುವೆನು ಎಂಬುದಾಗಿ ನಾವು ನೋಡುವುದಾದರೆ, ಯಾರು ನಿತ್ಯ ಜೀವಕ್ಕಾಗಿ ಕರ್ತನಾದ ಯೇಸು ಕ್ರಿಸ್ತನನ್ನು ಹಿಂಬಾಲಿಸ್ತಾ ಇದ್ದಾರೋ ಅವರಿಗೆ ಉನ್ನತ ಸ್ಥಾನವಾದ ನಿತ್ಯ ಜೀವವನ್ನು ಕೊಡುವುದು ಮಾತ್ರವಲ್ಲ, ಈ ಲೋಕದಲ್ಲಿ ಆ ಆ ದೇವರ ಅನೇಕ ಆಶೀರ್ವಾದಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆತನು ಹಸಿರು ಹುಲ್ಲುಗಾವಲಲ್ಲಿ ನಡೆಸುವ ದೇವರಾಗಿದ್ದಾನೆ. ಆಮೇನ್. ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ಈ ಕೀರ್ತನೆಯಲ್ಲಿ ಗಮನಿಸುತ್ತಿರುವಾಗ ದೇವರನ್ನು ಆತುಕೊಂಡವನಿಗೆ ಇರುವಂಥ ವಾಗ್ದಾನಗಳು ಅನೇಕವಿದೆ. ಆದರೆ ಕೆಲವುಗಳನ್ನು ನಾವು ಇಲ್ಲಿ ಪ್ರಸ್ತಾಪ ಮಾಡಿ ನಾನು ಹೇಳುವಂಥವನಾಗಿದ್ದೇನೆ ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ಆದ್ದರಿಂದ ನೋಡ್ತೇವೆ, ಯಾರು ಆಸಕ್ತ, ಯಾರು ದೇವರನ್ನು ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡೋದು ದೇವರು ಕೊಟ್ಟಂಥ ಸಕಲ ಆಜ್ಞೆಗಳನ್ನು ನಾವೇನು ಮಾಡಬೇಕು, ಅದನ್ನು ಕಾಪಾಡಿಕೊಳ್ಳಬೇಕು, ಅದಕ್ಕೆ ವಿಧೇಯರಾಗಬೇಕೆಂಬುದಾಗಿ ದೇವರು ಕರ್ತನಾದ ಯೇಸು ಕ್ರಿಸ್ತರು ಇವತ್ತು ಬಯಸುವಂಥವರಾಗಿದ್ದಾರೆ. ಅಂಥವರಿಗೆ ರಕ್ಷಣೆ ಇದೆ. ಯಾರು ಆತನ ಆಜ್ಞೆಗಳನ್ನು ಕೈಗೊಂಡು ನಡೀತಾರೋ, ಅವರೇ ಪ್ರೀತಿಸ್ತಾರೆ, ಅವರಿಗೆ ಏನಾಗಿದೆ, ರಕ್ಷಣೆ ಇದೆ. ನಾವು ನೋಡ್ತೇವೆ ನೂರ ಹತ್ತೊಂಬತ್ತನೇ ಕೀರ್ತನೆ ನೂರ ಐವತ್ತೈದನೇ ವಚನದಲ್ಲಿ ಓದುವುದು ಬೇಡ, ಏನು ಹೇಳ್ತಾರೆ, ನಿನ್ನ ನಿಬಂಧನೆಗಳನ್ನು ಮೀರಿ ನಡೆಯುವವರಿಗೆ, ಅಲಕ್ಷ್ಯ ಮಾಡುವವರಿಗೆ ರಕ್ಷಣೆಯೇ ಇಲ್ಲ ಎಂಬುದಾಗಿ. ಅಂದರೆ ದೇವರು ಕೊಟ್ಟಂಥ ಆಜ್ಞೆಗಳನ್ನು ಯಾರು ಯಾರು ಅದಕ್ಕೆ ವಿಧೇಯರಾಗುವುದಿಲ್ಲವೋ, ಕೈಗೊಂಡು ನಡೆಯುವುದಿಲ್ವೋ ಅವರಿಗೇನಿದೆ, ಅವರಿಗೆ ರಕ್ಷಣೆ ಇಲ್ಲ. ಅವರಿಗೆ ಏನಿದೆ, ನ್ಯಾಯ ತೀರ್ಪು ಇದೆ, ಅವರಿಗೆ ದಂಡನೆ ಇದೆ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ, ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ದೇವರು ಇಲ್ಲಿ ದೇವರ ವಾಕ್ಯದ ಮೂಲಕ ಕೀರ್ತನೆಯ ಮೂಲಕ ಮಾತನಾಡುವಂಥ ಒಂದು ಅಂಶ ಏನೆಂಬುದಾಗಿ ನೋಡೋದು, ಯಾರು ನನ್ನನ್ನು ಪ್ರೀತಿಸ್ತಾರೋ, ಯಾರು ನನ್ನಲ್ಲಿ ದಾಹಗೊಳ್ಳುತ್ತಾರೋ, ಯಾರು ನನ್ನಲ್ಲಿ ಆಸಕ್ತನಾಗಿರ್ತಾರೋ ಅವರಿಗೆ ನಾನು ರಕ್ಷಿಸುವೆನು, ಅವನು ನನ್ನ ಉದ್ಧಾರ ಮಾಡುವೆನು. ಅಷ್ಟು ಮಾತ್ರವಲ್ಲ, ಪ್ರೈಸ್ ಗಾಡ್, ಆತನು ನೆನೆಸದ ರೀತಿಯಲ್ಲಿ ನಾನು ಅವನಿಗೆ ಸದುತ್ತರವನ್ನು ಕೊಟ್ಟು ಅವನ ಹತ್ತಿರವಿದ್ದು ಅವನು ಪ್ರಾರ್ಥನೆ ಮಾಡುವಾಗ ಉತ್ತರವನ್ನು ದಯಪಾಲಿಸಿ, ಓ ನಾನೇ ನಿಜವಾದ ದೇವರು, ಸತ್ಯ ದೇವರು ಎಂಬ ಅನುಭವದ ಮೂಲಕ ಆ ನಾನೇನು ಮಾಡ್ತೇನೆ, ನಡೆಸುವನಾಗಿದ್ದೇನೆ ಎಂಬುದಾಗಿ ಇವತ್ತು ದೇವರು ವಾಗ್ದಾನ ಮಾಡ್ತಾ ಇದ್ದಾನೆ. ಪ್ರಿಯರೇ, ಎಷ್ಟು ಜನ ಸಂತೋಷವುಳ್ಳವರಾಗಿದ್ದೀರಿ? ಹಾಲೆಲೂಯ. ಇವತ್ತು ಅನೇಕರಿಗೆ ದಿಕ್ಕು ದೆಸೆ ಇಲ್ಲದೆ ಅಲಿತಾ ಇದ್ದಾರೆ. ಅವರಿಗೆಲ್ಲ ಇದೆ, ಆಸ್ತಿ ಇದೆ, ಹಣ ಇದೆ, ಆ ಪ್ರೈಸ್ ಗಾಡ್, ವಿದ್ಯೆ ಇದೆ, ಆದರೆ ಯೇಸು ಕ್ರಿಸ್ತನ ಮಾರ್ಗವಿಲ್ಲ. ಯೇಸು ಕ್ರಿಸ್ತನಿಲ್ಲದೆ ತೊಳಲಾಡ್ತಾ ಇದ್ದಾರೆ, ಬಳಲಾಡ್ತಾ ಇದ್ದಾರೆ ಪ್ರಿಯರೇ. ಆದ್ದರಿಂದ ನಾವೊಂದು ಅರ್ಥ ಮಾಡಿಕೊಳ್ಳಬೇಕು, ಇವತ್ತು ನಾವು ಎಷ್ಟೋ ಧನ್ಯರು. ಅಷ್ಟು ಮಾತ್ರವಲ್ಲ, ನಾವು ಇತರರಿಗೆ ಯೇಸು ಕ್ರಿಸ್ತನ ನಾಮವನ್ನು ತಿಳಿಸುವಂಥ ಹಂಗಿನಲ್ಲಿದ್ದೇವೆ. ಅದಕ್ಕಾಗಿಯೇ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ ಎಂಬುದಾಗಿ ನಾವು ಮರೆಯಬಾರದು ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ನೋಡ್ತೇವೆ ಆ ದೇವರ ವಾಗ್ದಾನಗಳು. ಪ್ರೈಸ್ ಗಾಡ್. ಆ ತೊಂಬತ್ತೊಂದನೇ ಕೀರ್ತನೆ ಹದಿನಾಲ್ಕನೇ ವಚನದ ನಂತರ ದೇವರು ಮತ್ತೊಂದು ನಮಗೆ ಏನು ಮಾಡ್ತಾನೆ, ವಾಗ್ದಾನ ಮಾಡ್ತಾ ಇದ್ದಾನೆ. ಏನು ಮಾಡ್ತಾ ಇದ್ದಾರೆ ನಾವು ನೋಡಿಕೊಳ್ಳೋಣ. ಅದು ಹದಿನೈದನೇ ವಚನವನ್ನು ಓದಿ ದಯಮಾಡಿ.
ಅವನು ನನಗೆ ಮೊರೆ ಇಡುವಾಗ ಸದುತ್ತರವನ್ನು ದಯಪಾಲಿಸುವೆನು.
ಹಾಂ, ಎಸ್,
ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ತಪ್ಪಿಸಿ ಘನಪಡಿಸುವೆನು.
ನೋಡಿ, ದೇವರನ್ನು ನೀವು ಪ್ರೀತಿಸುವುದಾದರೆ, ಆ ಯೇಸುವಿನ ನಾಮವನ್ನು ಅರಿತವರಾದರೆ, ತಿಳಿದವರಾದರೆ, ಅದರ ಉದ್ದ ಆಗಳ ಅಗಲ ಆಳ ಎತ್ತರವನ್ನು ನಾವು ನೀವು ತಿಳಿದವರಾದರೆ, ಆತನ ಪ್ರೀತಿಯನ್ನು ತಿಳಿದವರಾದರೆ, ಅವನ ಅಂಥವ ವ್ಯಕ್ತಿ ಮೊರೆ ಇಡುವಾಗ ಸದುತ್ತರವನ್ನು ದಯಪಾಲಿಸುತ್ತಾನೆ ಎಂಬುದಾಗಿ. ಆಮೇನ್. ದೇವರಿಗೆ ಸ್ತೋತ್ರವಾಗಲಿ. ಸದುತ್ತರವಾಗಿ ಸದುತ್ತರವನ್ನು ದಯಪಾಲಿಸುವುದು ಮಾತ್ರವಲ್ಲ, ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ಘನಪಡಿಸುವೆನು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಅಂದರೆ ಈ ಲೋಕದಲ್ಲಿ ಯೇಸು ಕ್ರಿಸ್ತರ ಈ ಲೋಕದಲ್ಲಿ ನಮಗೆ ಇಕ್ಕಟ್ಟುಗಳಿದೆ, ಸಂಕಷ್ಟಗಳಿದೆ, ಸಂಕಟಗಳು ಇದೆ. ಆದರೆ ದೇವರು ನಮ್ಮ ಜೊತೆಗಾರನಾಗಿದ್ದು ನಮ್ಮನ್ನು ಏನು ಮಾಡ್ತಾನೆ, ಆತನು ಅವನು ತಪ್ಪಿಸಿ, I will deliver him and I will ಏನು ಮಾಡ್ತೇನೆ, ಅವನನ್ನು ಸೇವ್ ಮಾಡ್ತೇನೆ ಎಂಬುದಾಗಿ ಅಲ್ಲಿ ಹೇಳುವುದನ್ನು ನೋಡ್ತೇವೆ. ರಕ್ಷಿಸ್ತೇನೆ, ಅವನನ್ನು ಘನಪಡಿಸ್ತೇನೆ ಎಂಬುದಾಗಿ. ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ದೇವರನ್ನು ಪ್ರೀತಿಸುವವರಿಗೆ, ದೇವರನ್ನು ಆ ಆ ದೇವರನಿಗೆ ಎಲ್ಲ ದೇವರಿಗೆ, ಆ ಯೇಸುವಿಗೆ ನಮ್ಮ ಜೀವಿತದಲ್ಲಿ ಮೊದಲನೇ ಸ್ಥಾನವನ್ನು ಕೊಡುವವರಿಗೆ ದೇವರು ತನ್ನ ಆದರಣೆಯನ್ನು, ತನ್ನ ಉದಾತ್ತತೆಯನ್ನು, ತನ್ನ ಒಂದು ರಕ್ಷಣೆಯನ್ನು, ತನ್ನ ನಡೆಸುವಿಕೆಯನ್ನು, ತನ್ನ ಎಲ್ಲ ವಾಗ್ದಾನಗಳನ್ನು ಪೂರೈಸುವುದರಲ್ಲಿ ಆತನ ನಂಬಿಗಸ್ತನಾಗಿದ್ದಾನೆ ಎಂಬುದಾಗಿ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು ಪ್ರಿಯರೇ. ಹಾಗಾದರೆ ದೇವರನ್ನು ಪ್ರೀತಿಸುವುದಾದರೆ, ದೇವರನ್ನು ಪ್ರೀತಿಸ್ತಾ ಇರುವುದಾದರೆ ನಾವು ಈ ವಾಗ್ದಾನಗಳನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಹದಿನಾರನೇ ವಚನದಲ್ಲಿ ನಾವು ನೋಡ್ತೇವೆ, ಅವನಿಗೆ ದೀರ್ಘಾಯುಷ್ಯವನ್ನು ಅನುಗ್ರಹಿಸಿ ಅವನನ್ನು ತೃಪ್ತಿಪಡಿಸಿ ನನ್ನ ರಕ್ಷಣೆಯನ್ನು ತೋರಿಸಿ, ವಿಶೇಷವಾದ ರಕ್ಷಣೆಯನ್ನು ತೋರಿಸ್ತಾನಂತೆ ನೋಡ್ರಿ. ಅಂದರೆ ನಮಗೆ ನೇಮಕವಾದ ದಿವ ದಿನಗಳನ್ನು ಅದನ್ನು ಪೂರೈಸಲ್ಪಡುವುದಕ್ಕೆ ಪ್ರೈಸ್ ಗಾಡ್ ಪ್ರತಿಯೊಬ್ಬನಿಗೆ ಒಂದೊಂದು ಆಯುಷ್ ಅಂತ ನೇಮಕವಾಗಿದೆ. ಆ ನೇಮಕವಾದ ಆಯುಷ್ಯನ್ನು ಆ ಜೀವಿಸಲಿಕ್ಕೆ ದೇವರು ಅವನಿಗೇನು ಮಾಡ್ತಾರೆ? ಆಶೀರ್ವಾದ ಮಾಡ್ತಾನೆ. ಇವತ್ತು ಅನೇಕರು ಅಕಾಲಿಕ ಮರಣವನ್ನು ಅನುಭವಿಸ್ತಾ ಇರೋದನ್ನು ನೋಡ್ತೇವೆ. Praise God. ಆದರೆ ದೇವರು ಅಂದರೆ ಇಲ್ಲಿ ಮನುಷ್ಯನಿಗೆ ಒಂದು ನೇಮಕವಾದ ದಿನಗಳಿದೆ ಮತ್ತು ಅಷ್ಟು ಮಾತ್ರವಲ್ಲ, ಇದು ದೀರ್ಘ ಆಯುಷ್ಯ ಎಂಬುದಾಗಿ ನಾವು ನೋಡುವಾಗ ಇದು ನಿತ್ಯ ಜೀವವನ್ನು ಸೂಚಿಸ್ತದೆ ಪ್ರಿಯರೇ. ದೇವರ ಜೊತೆ ಸದಾ ಕಾಲ ಇರುವಂಥದ್ದಾಗಿದೆ ಪ್ರಿಯರೇ. ಓ ಹಾಲೆಲೂಯಾ. ಆದ್ದರಿಂದ ನಾವು ನೋಡ್ತೀವಿ, ಆ ಮರಣ ಎಂಬುದಾಗಿ ನಾವು ನೋಡೋದಾದರೆ ಎರಡನೇ ಆ ಪ್ರೈಸ್ ಗಾಡ್ ಮರಣ ಅನ್ನುವುದಾಗಿ ನಾವು ನೋಡೋದಾದರೆ ಅದು ನರಕವನ್ನು ಸೂಚಿಸುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ಇಲ್ಲ ನೋಡ್ತೇವೆ, ದೇವರು ಇಷ್ಟೆಲ್ಲ ವಾಗ್ದಾನಗಳನ್ನು ನಾವು ಇಟ್ಟಿರುವಾಗ, ನಮಗೆ ಇಟ್ಟಿರುವಾಗ ನಾವು ಅವರನ್ನು ದೇವರನ್ನು ಪ್ರೀತಿಸ್ತಾ ಇದ್ದೇವೆ. ಅದಕ್ಕಾಗಿ ಯೇಸು ಕ್ರಿಸ್ತರು ಹೇಳಿದರು, ಇಪ್ಪತ್ತೆಂಟನೇ ಅಧ್ಯಾಯ ಮತ್ತಾಯನ ಬರೆದ ಸುವಾರ್ತೆ ಅದರ ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡುವಾಗ ಅಲ್ಲಿ ಒಂದು ಮಾತು ಹೇಳ್ತಾರೆ ಯೇಸು ಕ್ರಿಸ್ತರು, ನಾನು ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಉಪದೇಶ ಮಾಡ್ರಿ. ದೇವರು ಆ ಯೇಸು ಕ್ರಿಸ್ತರು ಆಜ್ಞಾಪಿಸುವುದಂಥದ್ದು ಏನಾಗಿದೆ? ಇವತ್ತು ನಾವು ಪಾಲಿಸ್ತಾ ಇದ್ದೇವಾ? ನಾವು ಕ್ಷಮಿಸ್ತಾ ಇದ್ದೇವಾ? ನಾವು ಒಬ್ಬರನ್ನೊಬ್ಬರನ್ನು ಪ್ರೀತಿಸ್ತಾ ಇದ್ದೇವಾ? ಪರೋಪಕಾರಿಗಳಾಗಿದ್ದೇವಾ? ನೀತಿ ಮಾರ್ಗದಲ್ಲಿ ಇದ್ದೇವಾ? ಪರಿಶುದ್ಧ ಮಾರ್ಗದಲ್ಲಿ ಜೀವಿಸ್ತಾ ಇದ್ದೇವಾ? ನಾವು ದೇವರ ಸುವಾರ್ತೆಯನ್ನು ಸಾರ್ತಾ ಇದ್ದೇವಾ? ನಂಬಿಗಸ್ತರಾಗಿದ್ದೇವಾ? ದೇವರ ರಾಜ್ಯಕ್ಕೆ ಕೊಡ್ತಾ ಇದ್ದೇವಾ? ಬಿತ್ತುತ್ತಾ ಇದ್ದೇವಾ? ಇವತ್ತು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವ, ಈ ಆಜ್ಞೆಗಳನ್ನು ನಾವು ಕಾಪಾಡಿಕೊಳ್ತಾ ಇದ್ದೇವಾ? ದೇವರಿಗೆ ಸ್ತೋತ್ರವಾಗಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಯೇಸುವನ್ನು ಪ್ರೀತಿ ಮಾಡ್ತಾ ಇದ್ದೇವಾ ಎಂಬುದಾಗಿ ನಮ್ಮನ್ನು ಇವತ್ತು ಅರ್ಥ ಮಾ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ಪರೀಕ್ಷೆ ಮಾಡಿಕೊಳ್ಳುವಾಗ ಪರೀಕ್ಷೆ ಮಾಡಿಕೊಳ್ಳುವುದಾದರೆ ಖಂಡಿತವಾಗಲೂ ದೇವರು ಆ ಒಂದು ಆ ದೇವರನ್ನು ಪ್ರೀತಿಸುವಂಥ ದಾಹ, ಆ ಆಸಕ್ತಿಯನ್ನು, ಓ ಪ್ರೈಸ್ಗಡ ನಂಬಿಕೆಯನ್ನು ಅದನ್ನು ಹುಟ್ಟಿಸಿ ಅದನ್ನು ಪೂರೈಸುವ ಆತನಾಗಿದ್ದಾನೆ ನಮ್ಮ ನಜರೇತಿನ ಯೇಸು ಕ್ರಿಸ್ತನು. ಅಂಥವರಿಗೆ ರಕ್ಷಣೆ, ಪಾಪದಿಂದ ರಕ್ಷಣೆ, ರೋಗದಿಂದ ರಕ್ಷಣೆ, ಓ ಆ ನರಕದಿಂದ ರಕ್ಷಣೆ, ಪ್ರೈಸ್ ಗಾಡ್, ಎಲ್ಲ ರೀತಿಯಾದಂಥ ದುಷ್ಟ ಕಾರ್ಯಗಳಿಂದ, ದುಷ್ಟದಿಂದ, ಸೈತಾನನಿಂದ ರಕ್ಷಣೆ ಕೊಟ್ಟು ಓ ಪ್ರೈಸ್ ಗಾಡ್ ಆತನು ನಮ್ಮನ್ನು ನಿಮ್ಮನ್ನು ರಕ್ಷಣೆ ಮಾಡುವಂಥ ದೇವರಾಗಿದ್ದಾನೆ. ಆತನು ನಿಜವಾದ ನಮ್ಮ ಕುರುಬನಾಗಿದ್ದಾನೆ. ಆತನು ಹಸಿರು ಹುಲ್ಲುಗಾವಲಲ್ಲಿ ನಡೆಸುವತಾನಾಗಿದ್ದಾನೆ.
ಪ್ರಿಯರೇ, ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಇವತ್ತು ನಾವು ದೇವರನ್ನು ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ದೀವಿ, ದೇವರಿಗಾಗಿ ಎಷ್ಟು ಸಮರ್ಪಣೆ ಉಳ್ಳವರಾಗಿದ್ದೇವೆ. ಯಾಕಂತ ಹೇಳಿದರೆ ಆತನು ನಮಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟು ನಮ್ಮನ್ನು ಪ್ರೀತಿ ಮಾಡಿದ್ದಾರೆ. ಆದ್ದರಿಂದ ನಾವು ಆತನಿಗೆ ನಮ್ಮ ಪ್ರಾಣಕ್ಕಿಂತಲೂ ನಾವು ಹೆಚ್ಚಾಗಿ ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ. ಆ ಪ್ರೀತಿ ಮಾಡುವಂಥದ್ದಂತ ಹೇಳಿದರೆ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂಥದ್ದಾಗಿದೆ, ದೇವರ ಸಾಕ್ಷಿಗಳಾಗಿ ನಾವು ಜೀವಿಸುವಂಥದ್ದಾಗಿದೆ, ದೇವರ ಆ ಯೇಸುವಿನ ರಾಯಬರ ರಾಯಭಾರಿಗಳಾಗಿ, ದೇವರ ಆ ಮನೆ ಕೆಲಸದವರಾಗಿ, ಓ ಪ್ರೈಸ್ಗಡ, ಆತನು ಕೊಟ್ಟಂಥ ಆ ಒಂದು ಆಜ್ಞೆಗಳನ್ನು ನಾವು ಕರ್ತನ ಈ ಲೋಕದಲ್ಲಿ ನಾವು ಮಾಡ್ತಾ ಇದ್ದೇವಾ? ಇತರರಿಗೆ ಸುವಾರ್ತೆ ಸಾರ್ತಾ ಇದ್ದೇವಾ? ನರಕಕ್ಕೆ ಹೋಗ್ತಾ ಇರುವಂಥ ಜನರನ್ನು ಅವರಿಗೆ ಶುಭ ಸಂದೇಶದ ಮೂಲಕ ನಾವು ಶುಭ ಸಂದೇಶವನ್ನು ಸಾರ್ತಾ ಇದ್ದೇವಾ? ನಮ್ಮನ್ನು ಇವತ್ತು ನಾವು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ಯಾಕಂತ ಹೇಳಿದರೆ ಶುಭ ಸಂದೇಶ ಸಾರುವುದು ನಮ್ಮ ಕೆಲಸ, ಪ್ರಾರ್ಥನೆ ಮಾಡುವುದು ನಮ್ಮ ಕೆಲಸ, ಅದರ ರಕ್ಷಣೆಯನ್ನು ರಕ್ಷಣೆಗೆ ತರುವಂಥ ಕೆಲಸ ದೇವರದಾಗಿದೆ ಪ್ರಿಯರೇ. ಆದ್ದರಿಂದ ನಮಗೆ ಕೊಡಲ್ಪಟ್ಟಿರುವಂಥ ಆ ಒಂದು ಮಹಾ ಆಜ್ಞೆ, ಹೋಗಿರಿ ಲೋಕದ ಕಟ್ಟ ಕಡೆಗೆ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ ಆ ವಾಕ್ಯ ಹೇಳ್ತಾ ಇದೆಯಲ್ಲ, ಅದನ್ನು ನಾವು ಕೈಗೊಂಡು ನಡೀತಾ ಇದ್ದೇವಾ? ಇವತ್ತು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ಆದ್ದರಿಂದ ಅಪೊಸ್ತಲನಾದಂಥ ಪೌಲನು ಹೇಳ್ತಾ ಇದ್ದಾನೆ, ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಹೇಳುವಂತಹ ಕಾರ್ಯ ಏನಂದರೆ, ನಾನು ಸುವಾರ್ತೆ ಸಾರಿದರೂ ಹೊಗಳಿಕೊಳ್ಳುವುದಕ್ಕೆ ನನಗೆ ಆಸ್ಪದವಿಲ್ಲ, ಆದರೆ ಸುವಾರ್ತೆ ಸಾರುವ ಸಾರಲೇಬೇಕೆಂಬ ನಿರ್ಬಂಧದಲ್ಲಿದ್ದಾನೆ, ಆದರೆ ಸುವಾರ್ತೆ ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ ಎಂಬುದಾಗಿ. ಇವತ್ತು ಪ್ರಿಯ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಸುವಾರ್ತೆಯನ್ನು ಸಾರಬೇಕು. ದೇವರೇ, ನಿನ್ನ ಶುಭ ಸಂದೇಶವನ್ನು ಸಾರಬೇಕು. ನಾನು ಅನೇಕರು ನರಕದ ಮಾರ್ಗದಲ್ಲಿದ್ದಾರೆ, ಅನೇಕರು ಪಾಪದ ಮಾರ್ಗದಲ್ಲಿದ್ದಾರೆ, ಅನೇಕ ವ್ಯಭಿಚಾರದಲ್ಲಿ, ಕುಡುಕತನದಲ್ಲಿ. ಓ ಮನುಷ್ಯರು, ಅವನು ಏನು ಪಾಪ ಮಾಡದಿದ್ದರೂ ಮನುಷ್ಯ ಅವನು ಪಾಪಿಯಾಗಿದ್ದಾನೆ, ಜನ್ಮ ಪಾಪಿಯಾಗಿದ್ದಾನೆ. ಅವನಿಗೆ ಯೇಸು ಕ್ರಿಸ್ತನಿಲ್ಲದೆ ಅವನಿಗೆ ಓ ಅವನಿಗೆ ಮೋಕ್ಷವಿಲ್ಲ, ಅವನಿಗೆ ಪರಲೋಕ ರಾಜ್ಯ ಪ್ರಾಪ್ತಿ ಇಲ್ಲ, ಅವನಿಗೆ ಸ್ವರ್ಗ ರಾಜ್ಯ ಕೊಡಲ್ಪಡುವುದಿಲ್ಲ, ಓ ಅವನಿಗೆ ನರಕದಿಂದ ಬಿಡುಗಡೆ ಇಲ್ಲ ಎಂಬುದಾಗಿ ನಾವು ಶುಭ ಸಂದೇಶವನ್ನು ಸಾರ್ತಾ ಇದ್ದೇವೆ. ಇವತ್ತು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ಆದ್ದರಿಂದ ಈ ವಾಕ್ಯಗಳಲ್ಲಿ ಹೇಳುವ ಪ್ರಕಾರ ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ನಾನು ಅವನನ್ನು ರಕ್ಷಿಸ್ತೇನೆ. ಇವತ್ತು ನಾವು ಆ ದೇವರನ್ನು ಪ್ರೀತಿಸುವುದಾದರೆ, ಆ ದೇವರ ಆಜ್ಞೆಗಳು ಕೈಗೊಳ್ಳುವುದಾದರೆ ನಮಗೆ ರಕ್ಷಣೆ ಇದೆ. ಅಷ್ಟು ಮಾತ್ರವಲ್ಲ, ಆ ದೇವರನ್ನು ಪ್ರೀತಿಸುವಂಥ ವ್ಯಕ್ತಿ ಇತರರನ್ನು ಕೂಡ ಅವನು ಏನು ಮಾಡ್ತಾನೆ, ರಕ್ಷಣೆ ಮಾರ್ಗದಲ್ಲಿ ನಡೆಸುವಂಥವನಾಗಿದ್ದಾನೆ. ಅವನೇ ನಿಜವಾದ ಶಿಷ್ಯನಾಗಿದ್ದಾನೆ, ಅವನೇ ಯೇಸುವಿನ ಹೃದಯವುಳ್ಳವನಾಗಿದ್ದಾನೆ, ಅವನೇ ದೇವರ ರಾಜ್ಯಕ್ಕೆ ತವಕ ಪಡುವನಾಗಿದ್ದಾನೆ. ಆತನೇ ಕರ್ತನಿಂದ ಶುಭವನ್ನು ಹೊಂದುವಂಥ ದೇ ಮನುಷ್ಯನಾಗಿದ್ದಾನೆ ಪ್ರಿಯರೇ. ಆತನೇ ಧನ್ಯ, ಅಂಥವನೇ ಧನ್ಯವುಳ್ಳ ಮನುಷ್ಯನಾಗಿದ್ದಾನೆ ಪ್ರಿಯರೇ.
ದೇವರಿಗೆ ಮಹಿಮೆ ಉಂಟಾಗಲಿ. ಆದ್ದರಿಂದ ಈ ವಾಕ್ಯದ ಪ್ರಕಾರ ನಾವೇನು ಮಾಡೋಣ? ದೇವರನ್ನು ಪ್ರೀತಿಸಿ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯೋಣ. ಆತನ ಆಜ್ಞೆಗಳನ್ನು ಕೈಗೊಳ್ಳುವುದರ ಮುಖಾಂತರ ಆತನ ಹೃದಯಕ್ಕೆ ಮೆಚ್ಚುಗೆಯಾಗಿರೋಣ ಪ್ರಿಯರೇ. ಆದ್ದರಿಂದ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹೌದು, ಪ್ರೀತಿಯುಳ್ಳ ಕರುಣೆಯುಳ್ಳ ಪರಲೋಕದ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ಮೂಲಕವಾಗಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನೆ ಜೀವವುಳ್ಳ ವಾಕ್ಯಗಳನ್ನು ಮಾತನಾಡುವುದಕ್ಕೆ ಕೃಪೆ ಕೊಟ್ಟಿದ್ದೀರಿ, ಸ್ತೋತ್ರವಾಗಲಿ. ಈ ವೇಳೆಯಲ್ಲಿ ಸ್ವಾಮಿ, ಹೌದು ದೇವರೇ, ನಿನ್ನ ಆಜ್ಞೆಗಳನ್ನು ಕೈಗೊಂಡು ನಿಮ್ಮನ್ನು ಪ್ರೀತಿಸಿ ದೇವರೇ, ನಾವು ರಕ್ಷಿಸಲ್ಪಟ್ಟು ಇತರರನ್ನು ರಕ್ಷಣೆಯ ಮಾರ್ಗದಲ್ಲಿ ನಡೆಸುವಂಥ ಹಂಗಿನಲ್ಲಿದ್ದೇವೆ ಎಂಬುದಾಗಿ ನೀವು ಮಾತನಾಡಿದ್ದೀರಿ. ಅಷ್ಟು ಮಾತ್ರವಲ್ಲ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವಂಥ ದೇವರಾಗಿದೆಯಾ. ಇಕ್ಕಟ್ಟಿನ ದಿನಗಳಲ್ಲಿ, ಸಂಕಟ ದಿನಗಳಲ್ಲಿ ನಮಗೆ ಜೊತೆಗಾರನಾಗಿದ್ದು ನೀವು ನಡೆಸುವಂಥ ದೇವರಾಗಿದ್ದೀರಿ, ಸ್ತೋತ್ರ ಸ್ವಾಮಿ. ಅಪಾ ಕರ್ತನೆ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ. ನೋಡುಗರನ್ನು ಆಶೀರ್ವದಿಸು, ಬಲಪಡಿಸು. ಎಲ್ಲ ಮಹಿಮೆ ನಿಮಗೊಬ್ಬರಿಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ಧನ್ಯನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ, ಆಮೇನ್.